ಕಾದು ಕಾವಲಿಯಂತಾಗಿದ್ದ ಭೂಮಿಗೆ ತಂಪನ್ನೆರೆಯಲು ಆಗಮಿಸಿರುವ ಮಳೆರಾಯ ಭಾರೀ ಗಾತ್ರದ ಆಲಿಕಲ್ಲುಗಳ ಸುರಿಮಳೆಯೊಂದಿಗೆ ಚಿಕ್ಕಬಳ್ಳಾಪುರಕ್ಕೆ ಆಗಮಿಸಿದ್ದಾನೆ. ಇಂದು ಸಂಜೆ ಪ್ರಾರಂಭವಾದ ಗುಡುಗು ಸಿಡಿಲು ಮಳೆ ಸಮೇತ ಆಲಿಕಲ್ಲುಗಳ ಅಬ್ಬರ ಹೆಚ್ಚಾಗಿದ್ದು, ಅಗಲಗುರ್ಕಿ ಗ್ರಾಮದ ರೈತರಾದ ನಾರಾಯಣಸ್ವಾಮಿ, ಮುನಿರಾಜು, ಮುರಳಿ ತೋಟಗಳಲ್ಲಿ ಭಾರೀ ಗಾತ್ರದ ಆಲಿಕಲ್ಲುಗಳ ಸುರಿಮಳೆಯಾಗಿದೆ. ಕ್ಯಾಪ್ಸಿಕಂ, ಮೆಣಸಿನಕಾಯಿ ಬೆಳೆಗೆ ನಿರ್ಮಾಣ ಮಾಡಿದ ನೆಟ್ ಹೌಸ್ಗಳಲ್ಲಿ ತೇಲಾಡುತ್ತಿರುವ ಆಲಿಕಲ್ಲುಗಳು ನೋಡೋಕೆ ಮನಮೋಹಕವಾಗಿದೆ. ಮತ್ತೊಂದೆಡೆ 15ರಿಂದ 20 ಕೆಜಿ ತೂಕದ ಆಲಿಕಲ್ಲುಗಳ ಹೊಡೆತಕ್ಕೆ ಮೆಣಸಿನಕಾಯಿ ತೋಟಗಳು ಧ್ವಂಸಗೊಂಡಿದೆ. ಅಪರೂಪಕ್ಕೆ ಭಾರೀ ಗಾತ್ರದ ಆಲಿಕಲ್ಲುಗಳನ್ನ ಕಂಡ ಯುವಕರು ಆಲಿಕಲ್ಲು ಗಡ್ಡೆಗಳನ್ನ ಹಿಡಿದು ಅಚ್ಚರಿಯಿಂದ ಪೋಸ್ ಕೊಟ್ರು.
ಹಾ, ಇಲ್ಲೇ ಇದೀನಿ, ಸ್ಪಾಟ್ ಅಲ್ಲೇ ಇದೀನಿ.
ಸಾಕ್ ಬಿಡಪ್ಪ.
ಆಗದಿದ್ದಕ್ಕೆ ಹಂಗೆ ಇಟ್ಕೊಳ ಕೈಯಾಗ.
ಇಟ್ಕೊಂಡಿಲ್ಲ ಇಷ್ಟೊತ್ತು.
ಇನ್ನು ಜಾಸ್ತಿ ಆತು ಇಟ್ಕೊಳಕ್ಕಾಗಲ್ಲ.
ಮೇಲೆ ಬಿದ್ದು ಬಿದ್ದಿರ್ತದ.
ಜೋರಾಗಿ ಬಂತು. ನಿಧಾನ ನಿಧಾನ ನಿಧಾನವಾಗಿ ನಿಧಾನವಾಗಿ.
ಸಾಕು ಸಾಕು.
ಪಾರ್ಸಲ್.
ಹರಳು ಹರಳು ಇದ್ದಂಗಿದೆಲ್ಲ.
ಹ್ಞೂ, ಇದು
ದ್ರಾಕ್ಷಿ ಗಿಡ ಎಲ್ಲಿ ಈ ತರ ಮಳೆ ನಾವು ಎಲ್ಲಿ ಯಾವತ್ತೂ ಕಂಡಿಲ್ಲ. ನಾವು ಮನೆಯಿಂದ ಬರೋಷ್ಟರಲ್ಲಿ ಫುಲ್ಲು ಜೋರು ಮಳೆ, ಗಾಳಿ, ಆಲಿಕಲ್ಲು ತುಂಬಾ ಬಿದ್ದಿದೆ. ದ್ರಾಕ್ಷಿ, ಮಿರ್ಚಿ ಎಲ್ಲ ಹೋಗಿದೆ.
15-20 ಕೆಜಿ ಒಂದೊಂದು ಅಂತ ಹೇಳು.
ಫುಲ್ಲು ಜೋರಾಗಿ 10-15 ಕೆಜಿ ಒಂದೊಂದು ಆಲಿಕಲ್ಲು ಬಿದ್ದಿದೆ.
ಕಾವಲಿಯಂತಾಗಿದ್ದ ಭೂಮಿಗೆ ತಂಪನ್ನ ಮಳೆರಾಯ ಎರಿತಾ ಇರುವಂತದ್ದು, ಅದರ ಜೊತೆಗೆ ಒಂದು ಗಿಫ್ಟ್ ನಂತೆ ಆಲಿಕಲ್ಲನ್ನ ಕೂಡ ಆತ ಸುರಿಸಿರುವಂತದ್ದು. ಇದು ಕೆಲವೆಡೆ ಬೆಳೆಗಳಿಗೆ ಹಾನಿಯನ್ನ ಉಂಟು ಮಾಡಿದ್ರೆ ಇಷ್ಟು ದೊಡ್ಡ ಆಲಿಕಲ್ಲುಗಳನ್ನ ಕಂಡಂತಹ ಸಾರ್ವಜನಿಕರು ಖುಷಿ ವ್ಯಕ್ತಪಡಿಸ್ತಿದ್ದಾರೆ. ಈ ಕುರಿತಂತೆ ಮಾಹಿತಿ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಸುರೇಶ್ ಇದೀಗ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಆಲಿಕಲ್ಲು ಸಹಿತ ಮಳೆಯಾಗಿರುವಂತದ್ದು ಜನರಿಗೆ ಒಂದ್ ರೀತಿ ಸಂತಸವನ್ನ ತಂದಿದ್ರೆ ರೈತರಿಗೆ ಸಂಕಷ್ಟವನ್ನ ಕೂಡ ತಂದಿದೆ. ಯಾವೆಲ್ಲ ರೀತಿಯಾದಂತಹ ನಷ್ಟ ಅಲ್ಲಿ ಉಂಟಾಗಿದೆ, ಜೊತೆಗೆ ಸಂತಸವನ್ನ ಅಲ್ಲಿನ ಜನ ಹೇಗ್ ಹಂಚ್ಕೊಂಡ್ರು?
ಹೌದು ಪ್ರಜ್ವಲ, ಏನಾಗಿದೆ ಅಂದ್ರೆ ಈ ದಿವಸ ಏನೊಂದು ಬಿರು ಬೇಸಿಗೆಯಿಂದ ಏನು ಕಾವಲಿಯಾಗಿದ್ದಂತಹ ಒಂದು ಭೂಮಿ ಇವತ್ತು ಏನೋ ಒಂದು ಉತ್ತಮ ಮಳೆ ಏನೋ ಬಿದ್ದಿತ್ತು. ಏನು ಸಂಜೆ ಒಂದು ಸುಮಾರು 5 ಗಂಟೆ 6 ಗಂಟೆ ಸಮಯದಲ್ಲಿ ಆ ಜೋರು ಏನು ಬಿರುಗಾಳಿ ಸಮೇತ ಮತ್ತು ಗುಡುಗು ಮಿಂಚಿನ ಸಮೇತ ಮಳೆ ಬೀಳ್ತದೆ. ಅದೇ ಸಂದರ್ಭದಲ್ಲಿ ಆಲಿಕಲ್ಲು ಕೂಡ ಮಳೆ ಬೀಳ್ತದೆ. ಏನೋ ಒಂದು ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿರ್ತಕ್ಕಂಥ ಅಗಲಗುರ್ಕಿ ಗ್ರಾಮದ ಬಳಿ ಏನೋ ಒಂದು ಆಲಿಕಲ್ಲು, ಭಾರಿ ಗಾತ್ರದ ಆಲಿಕಲ್ಲುಗಳು ಬಿದ್ದಿರ್ತಕ್ಕಂಥ ಸುಮಾರು ಅದು ನೋಡಿದ್ರೆ ನಮ್ಗೆ ಅಚ್ಚರಿ ಆಗ್ತದೆ. ಅಷ್ಟೊಂದು ಬೃಹತ್ ಗಾತ್ರದ ಆಲಿಕಲ್ಲುಗಳು ಬಿದ್ದಿರೋದು ನೋಡಿದ್ರೆ ಇದುವರೆಗೆ ಈ ಒಂದು ಇತಿಹಾಸದಲ್ಲಿ ಈ ಒಂದಿಷ್ಟು ದೊಡ್ಡ ಮೊತ್ತದ ಗಾತ್ರದ ಆಲಿಕಲ್ಲು ಬಿದ್ದಿರೋದು ನಿಜಕ್ಕೂ ಅಚ್ಚರಿ ಅಂತ ಹೇಳ್ಬೋದು. ಏನೋ ಒಂದು ಅಗಲಗುರ್ಕಿ ಗ್ರಾಮದ ಬಳಿ ಇರ್ತಕ್ಕಂಥ ನಾರಾಯಣ ಸ್ವಾಮಿ, ಮುರಳಿ ಅವ್ರಿಗೆ ಸೇರ್ತಕ್ಕಂಥ ಒಂದು ಆ ತೋಟಗಳಲ್ಲಿ ಇವು ಬಿದ್ದಿರ್ತಕ್ಕಂಥದ್ದು. ಸುಮಾರು ಒಂದು ಒಂದು 10-20 ಎಕರೆ ಸುಮಾರು ವ್ಯಾಪ್ತಿಯಲ್ಲಿ ಒಂದು ಆಲಿಕಲ್ಲು ಗಡ್ಡೆಗಳು ಬಿದ್ದಿರ್ತಕ್ಕಂಥದ್ದು. ಏನೊಂದು ಕ್ಯಾಪ್ಸಿಕಮ್ ಬೆಳೆ ಬೆಳೆದಿರ್ತಕ್ಕಂಥ ಒಂದು ಏನ್ ನೆಟ್ ಇರ್ತದೆ, ಒಂದು ಮೆಶ್ ಇರ್ತಕ್ಕಂಥ, ಆ ಮೆಶ್ ಒಳಗಡೆ ಬಿದ್ದು ಒಳಗಡೆ ಬಿದ್ದಿರ್ತಕ್ಕಂಥದ್ದು. ಅದೇ ರೀತಿ ಅಲ್ಲಿ ಇರ್ತಕ್ಕಂಥ ಮೆಣಸಿನಕಾಯಿ ತೋಟ ಇರ್ತದೆ, ಮೆಣಸಿನಕಾಯಿ ತೋಟದಲ್ಲಿ ಬಿದ್ದಿರ್ತಕ್ಕಂಥದ್ದು. ಈ ಒಂದು ಒಟ್ಟಾರೆ ಈ ಎಲ್ಲಾ ಇದರಿಂದ ಏನಾಗಿದೆ ಅಂತಂದ್ರೆ ಆ ಬೆಳೆಗಳು ಒಂದು ಕಡೆ ನಾಶ ಆಗಿರ್ತಕ್ಕಂಥ, ಒಂದ್ ಕಡೆ ಖುಷಿ, ಒಂದ್ ಕಡೆ ಬೇಸರ ಆಗಿರ್ತಕ್ಕಂಥದ್ದು. ಏನು ರೈತರಲ್ಲಿ ಒಂದು ಮಳೆ ಬಂತಪ್ಪ ಅಂದ್ರೆ ಒಂದ್ ಕಡೆ ಖುಷಿ ಆದ್ರೆ, ಇನ್ನೊಂದ್ ಕಡೆ ಏನಾಗಿದೆ ಅಂದ್ರೆ ಒಂದ್ ಕಡೆ ಸಂಕಷ್ಟ, ಯಾಕಂದ್ರೆ ಬೆಳೆ ನಷ್ಟ ಆಯ್ತು ಅಂತ. ಮತ್ತೆ ಆ ಒಂದು ಅಚ್ಚರಿಯಿಂದ ನೋಡ್ತಾ ಇರ್ತಕ್ಕಂಥದ್ದು ಏನಂತಂದ್ರೆ ಆ ಒಂದು 15-20 ಕೆಜಿ ತೂಕದ ಒಂದು ಗಾತ್ರದ ಆಲಿಕಲ್ಲು ಗಡ್ಡೆಗಳನ್ನ ನೋಡಿದ್ರೆ ನಿಜಕ್ಕೂ ಅಲ್ಲಿ ಅಚ್ಚರಿ ಅಂತ ಕೂಡ ಕಾಣ್ತಾ ಇತ್ತು. ಜನ ಕೂಡ ಅಲ್ಲಿ ಅಚ್ಚರಿಯಿಂದ ನೋಡ್ತಾ, ಇಷ್ಟೊಂದು ಬೃಹತ್ ಗಾತ್ರ ನಾವು ಇದುವರೆಗೆ ನಮ್ಮ ಇತಿಹಾಸದಲ್ಲಿ ನೋಡೇ ಇರ್ಲಿಲ್ಲ ಸರ್, ಇಂಥ ಒಂದು ಅಷ್ಟೊಂದು ದೊಡ್ಡ ಗಾತ್ರದ ಆಲಿಕಲ್ಲು ಗಡ್ಡೆಗಳು ಬಿದ್ದಿರ್ತಕ್ಕಂಥದ್ದು ನಿಜಕ್ಕೂ ಅಚ್ಚರಿ ಅಂತ ಹೇಳ್ಬೋದು Prajwala.
Fine Suresh, thank you ತಮ್ಮೆಲ್ಲ ಮಾಹಿತಿಗಾಗಿ.
ಇಟ್ಕೊಡಿ.